Hi everyone, welcome back to my YouTube channel. So friends, ಇವತ್ತಿನ ಒಂದು biggboss ಎರಡನೇ promo ಬಿಟ್ಟಿದ್ದಾರೆ. ಸೊ ಈ ಎರಡನೇ ಒಂದು ಪ್ರೋಮೋದಲ್ಲಿ ಧನರಾಜ್ ಅಂದ್ರೆ biggboss ಮನೆಗೆ ಸೋಷಿಯಲ್ ಮೀಡಿಯಾದಿಂದ, ಯೂಟ್ಯೂಬ್ ನಿಂದ ಮತ್ತು ಇನ್ಸ್ಟಾಗ್ರಾಮ್ ದಿಂದ ತಮ್ಮದೇ ಒಂದು ಕಂಟೆಂಟ್ ಮೂಲಕ ಫೇಮಸ್ ಆಗಿರುವಂತಹ ಧನರಾಜ್ ಅವರು ಈಗ ಹೋಗಿದ್ದಾರೆ. ಸೊ ಗಿಚ್ ಗಿಲಿಗಿಲಿಯಲ್ಲಿ ಕೂಡ ಇವರಿದ್ರು. ಸೊ ಇನ್ನ ಇವರು ಈಗ ಬಿಗ್ ಬಾಸ್ಗೆ ಹೋಗಿದ್ದಾರೆ. ಸೊ ನಿನ್ನೆ ದಿನ ಕೂಡ kicchasudeep ಅವರು ಅವರಿಗೆ ವಾರ್ನಿಂಗ್ ಮಾಡಿ ಬಿಗ್ ಬಾಸ್ಗೆ ಕಳಿಸಿದ್ದಾರೆ. ಈಗ ಅವರು biggboss ಮನೆಯಲ್ಲಿ ಮೊದಲನೇ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಮೊದಲನೇ ವ್ಯಕ್ತಿಯಾಗಿ ಮೊದಲನೇ ಒಂದು ಶಿಕ್ಷೆಗೆ ಗುರಿಯಾಗಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ, ಎರಡನೇ ಪ್ರೋಮೋದಲ್ಲಿ ಏನಿದೆ, ಧನರಾಜ್ ಅವರಿಗೆ biggboss ಏನ್ ಶಿಕ್ಷೆ ಕೊಟ್ಟರು ಅಂತ ಈ ವಿಡಿಯೋದಲ್ಲಿ ನೋಡೋಣ.
ಧನರಾಜ್,
biggboss ನನಗೆ ವಾಯ್ಸ್ ಕೇಳಿಸ್ಲಿಲ್ಲ.
ಬಿಗ್ ಬಾಸ್ಗೆ ಮೈಕ್ ಸರಿಯಾಗಿ ಹಾಕಿಕೊಳ್ಳಿ ಅಂತ ಹೇಳಿದ ಮೊಟ್ಟ ಮೊದಲ ಕಂಟೆಸ್ಟೆಂಟ್ ನೀವೇ.
Thank you big.
Sudeep ಅವರು ನಿಮಗೆ ಏನಂತ ಹೇಳಿದ್ರು?
ಒಂಥರ ಜಿಂಕೆ ಇದ್ದಂಗೆ ತಾವು.
ಇನ್ನು ಮುಂದೆ ಜಿಂಕೆ ತರ ಉತ್ತರ ಕೊಡಬೇಕು.
ಹೇ ಸೂಪರ್, ನಾನು ಸೂಪರ್ ನಾನು.
ಈಗ ಜಿಂಕೆಯಂತೆ ಹೋಗಿ ಈ ಪತ್ರವನ್ನು ಓದಿ.
ಬನ್ನಿ, ಬೇಗ ಬನ್ನಿ.
biggboss ಇಂದು ರಾತ್ರಿ 9:30ಕ್ಕೆ.
ಕೂಡ ಪ್ರೋಮೋಗಳನ್ನ ನೋಡ್ತಾ ಇದ್ರೆ, biggboss ನ ಡೈಲಿ ಮಿಸ್ ಮಾಡದೆ ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ biggboss ಅಪ್ಡೇಟ್ಸ್ಗಾಗಿ, ನಮ್ಮ ಒಂದು biggboss ಅಪ್ಡೇಟ್ಸ್ಗಾಗಿ ನೀವು ಕಾಯ್ತಾ ಇದ್ರೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಈಗಾಗಲೇ ಬೆಳಗ್ಗೆ ಒಂದು promo ಬಿಟ್ಟಿದ್ರು, ಈಗ ಎರಡನೇ ಪ್ರೋಮೋವನ್ನ ರಿಲೀಸ್ ಮಾಡಿದ್ದಾರೆ. ಸೊ ಈ ಎರಡನೇ ಪ್ರೋಮೋದಲ್ಲಿ ಏನಿದೆ ಅಂದ್ರೆ, ಕನ್ಫ್ಯೂಷನ್ ರೂಮ್ಗೆ ಧನರಾಜ್ ಅವರನ್ನ ಕರೆಸ್ತಾರೆ biggboss. ಸೊ ಅಲ್ಲಿ ಕೇಳ್ತಿರ್ತಾರೆ ಅವ್ರಿಗೆ ಪ್ರಶ್ನೆಯನ್ನ. ಅವಾಗ ಬಿಗ್ ಬಾಸ್ಗೆ ಆರ್ಡರ್ ಮಾಡ್ತಾರೆ ಧನರಾಜ್, biggboss ನಿಮ್ಮ ಒಂದು ಧ್ವನಿ ನನಗೆ ಸರಿಯಾಗಿ ಕೇಳಿಸ್ತಿಲ್ಲ, ನೀವು ಮೈಕ್ ಅನ್ನ ಸರಿಯಾಗಿ ಧರಿಸ್ಕೊಳ್ಳಿ ಅಂತ. ಸೊ ಬಿಗ್ ಬಾಸ್ಗೆನೆ ಇವರು ಮೈಕ್ ಅನ್ನ ಸರಿಯಾಗಿ ಧರಿಸ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಅದರಿಂದ biggboss ಕೋಪಗೊಂಡು ಏನ್ ಹೇಳ್ತಾರೆ ಅಂದ್ರೆ, ನನಗೇನೆ ನೀವು ಮೈಕ್ ಸರಿಯಾಗಿ ಹಾಕೊಳ್ಳಿ ಅಂತ ಹೇಳ್ತೀರಾ, ಸೊ ನೀವು ಸ್ಟೇಜ್ ಮೇಲೆ ನೆನಪಿಸ್ಕೊಳ್ಳಿ, ನಿಮ್ಗೆ kicchasudeep ಅವರು ಏನ್ ಹೇಳಿದ್ರು ಅಂತ ಹೇಳ್ತಾರೆ. ಅವಾಗೆ ಧನರಾಜ್ ಅವರು ನೆನಪಿಸ್ಕೋತಾರೆ. ಸೊ ಸ್ಟೇಜ್ ಮೇಲೆ kicchasudeep ಅವರು ಧನರಾಜ್ ಅವ್ರಿಗೆ ಹೇಳ್ತಾರೆ, ನೀವು ಜಿಂಕೆ ಅಂತೆ ಇದ್ದೀರಾ, ನೀವು ಜಿಂಕೆ ಅಂತೆ ಇದ್ದೀರಾ ಅಂತ ಹೇಳ್ತಾರೆ. ಸೊ ಅವಾಗ biggboss ಹೇಳ್ತಾರೆ, ಸೊ ಸುದೀಪ್ ಅವರು ನಿಮ್ಗೆ ಹೇಳಿದ್ರಲ್ವಾ, ನೀವು ಜಿಂಕೆ ಹಾಗೆ ಇದ್ದೀರಾ, ಜಿಂಕೆ ಹೆಂಗೆ ಮಾತಾಡ್ತೀರಾ ಅಂತ, ಸೊ ನಿಮ್ಗೆ ಅದೇ ಶಿಕ್ಷೆ ಕೊಡ್ತಾ ಇದ್ದೀನಿ, ಇವಾಗ ನೀವು ಇಲ್ಲಿಂದ ಜಿಂಕೆ ಅಂತಾನೆ ನಡ್ಕೊಂಡು ಹೋಗ್ಬೇಕು, ಹಾಗೇನೆ ಈ ಮನೆಯಲ್ಲಿ ನಾನು ಹೇಳೋವರೆಗೂ ನೀವು ಜಿಂಕೆಯಾಗೆ ಇರಬೇಕು, ಜಿಂಕೆಯಾಗಿ ಮಾತನ್ನು ಮಾಡಬೇಕು, ಜಿಂಕೆಯಾಗಿ ಎಲ್ಲರ ಜೊತೆ ಇರಬೇಕು ಅಂತ ಹೇಳ್ತಾರೆ biggboss. ಅವಾಗ ಧನರಾಜ್ ಅವರು ಶಾಕ್ ಆಗಿ ಅಲ್ಲಿರುವಂತ ಒಂದು ಪತ್ರವನ್ನ ತೆಗೆದುಕೊಂಡು ಜಿಂಕೆಯಾಗಿ ಒಂದು ಕುಂಟ್ಕೋತ ಕುಂಟ್ಕೊಂತ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಸೊ ಇದು ಆಗಿತ್ತು ಎರಡನೇ promo. ಸೊ ಈ ಪ್ರೋಮೋದಲ್ಲಿ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನಾದ್ರೂ ಕಮೆಂಟ್ಸ್ ಇದ್ರೆ ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ biggboss ಅಭಿಮಾನಿಯಾಗಿದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ಅಪ್ಡೇಟ್ಸ್ಗಾಗಿ ಕಾಯ್ತಾ ಇರಿ. ಸಿಗ್ತೀನಿ ಮತ್ತೊಂದು ಅಪ್ಡೇಟ್ಸ್ ನಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.